मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಎರಡನೆಯ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂದ್ರೆ ದೆಹಲಿಯ ರೈಲ್ವೆ ನಿಲ್ದಾಣದ ಕಾಲ್ತುಳಿತ. ಈ ಕಾಲ್ತುಳಿತಕ್ಕೆ ಕಾರಣ ಏನು ಅಂತಂದ್ರೆ, ಈಗಾಗಲೇ ಅದು ವರದಿಯಾಗಿರೋ ಹಾಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ ಟ್ರೈನ್ ಬದಲಾಯಿಸ ಬದಲಾಯಿಸಲಾಗಿದೆ, ಇನ್ನೊಂದು ಬೇರೆ ಪ್ಲಾಟ್ಫಾರ್ಮ್ ಟ್ರೈನ್ ಹೋಗುತ್ತೆ ಅಂತ ಹೇಳಿದ್ರಿಂದ ಜನ ನೂಕು ನುಗ್ಗಲಾಯ್ತು. ಅಂದ್ರೆ ಎಷ್ಟರ ಮಟ್ಟಿಗೆ ಜನ ಅಲ್ಲಿ ಬಂದಿದ್ರು ಅಂತಂದ್ರೆ ಅಷ್ಟು ಗುಂಪನ್ನ ಅಲ್ಲಿ ತಡೆಯೋದಕ್ಕೂ ಕೂಡ ಅಸಾಧ್ಯವಾದಷ್ಟು ಜನ ಅಲ್ಲಿ ಬಂದಿದ್ರು. ಆದ್ರೆ ಈ ಒಂದು ಕಾಲ್ತುಳಿತದಲ್ಲಿ ಸುಮಾರು ಹದಿನೆಂಟು ಜನ ಸಾವನ್ನಪ್ಪಿದಂತೆ ಅಧಿಕೃತ ಮಾಹಿತಿ ಇದೆ. ಆದ್ರೆ ಅಲ್ಲಿ ಇಪ್ಪತ್ತಾರು ಜನ, ಸುಮಾರು ನೂರಾರು ಜನ ಅಲ್ಲಿ ಸತ್ತಿರ್ಬೋದು ಅಂತ ಕೂಡ ಅನುಮಾನ ವ್ಯಕ್ತಪಡಿಸಲಾಗ್ತದೆ. ಮತ್ತು ಸತ್ತವರ ಸಂಖ್ಯೆಯನ್ನ ಬಹಿರಂಗಪಡಿಸಿ ಅಂತ ಹೇಳಿ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು ಒತ್ತಾಯ ಮಾಡ್ತಾ ಇದಾವೆ. ಆದ್ರೆ ರೈಲ್ವೆ ಇಲಾಖೆ ಈ ಪ್ರಕರಣವನ್ನ ಮೊದ ಮೊದಲು ಮುಚ್ಚಾಕೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತು. ದೆಹಲಿಯ ಒಂದು ಲೆಫ್ಟಿನೆಂಟ್ ಗವರ್ನರ್ ಲೆಫ್ಟಿನೆಂಟ್ ಗವರ್ನರ್ ತಮ್ಮ ಒಂದು ಶೋಕ ಸಂದೇಶವನ್ನ ಹಾಕಿದ್ರು. ಶೋಕ ಸಂದೇಶವನ್ನ ಹಾಕಿದ ನಂತರ ಆ ಅಲ್ಲಿ ಆ ನಂತರ ಮೆಸೇಜ್ ಅನ್ನು ಕೂಡ ಡಿಲೀಟ್ ಮಾಡಲಾಯಿತು. ನಂತರ ಪ್ರಧಾನಿ ಆ ಪ್ರಧಾನಿಯವರು, ರಾಷ್ಟ್ರಪತಿಗಳು ಮತ್ತು ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ ನಂತರ ಕನ್ಫರ್ಮ್ ಆಯ್ತು, ಇಲ್ಲಿ ಹದಿನೆಂಟು ಜನ ಸತ್ತಿದ್ದಾರೆ, ಇನ್ನೂ ಸುಮಾರು ಬಹಳಷ್ಟು ಜನ ಸತ್ತಿದ್ದಾರೆ, ಆದ್ರೆ ಅದು ಇನ್ನೂ ಕೌಂಟ್ ಆಗ್ಬೇಕು ಅಂತೇಳಿ ಹೇಳ್ತಾರೆ. ಪ್ಲಾಟ್ಫಾರ್ಮ್ ಹದಿನಾಲ್ಕು ಮತ್ತು ಹದಿನೈದರಿಂದ ಪ್ರಯಾಗ್ರಾಜ್ಗೆ ತೆರಳಬೇಕಿದ್ದ ರೈಲುಗಳನ್ನ ರದ್ದುಗೊಳಿಸಿದ ಏಕಾಏಕಿ ನೂಕು ನುಗ್ಗಲು ಉಂಟಾಯ್ತು ಅಂತ ಹೇಳ್ತಾ. ಘಟನೆಯಲ್ಲಿ ಹದಿನೈದು ಮಂದಿ ಗಾಯಗೊಂಡಿದ್ದ, ಹೆಚ್ಚು ಜನ ಗಾಯಗೊಂಡ್ರೆ ಆಸ್ಪತ್ರೆಗೆ ದಾಖಲಿಸಿದ್ರೆ ಚಿಕಿತ್ಸೆ ಕೊಡ್ಲಾಗ್ತದೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಏನು ಕುಂಭಮೇಳದಲ್ಲಿ ಒಂದು ಕಾಲ್ತುಳಿತ ಆಗಿ ಸಾವಿರಾರು ಜನ, ಐದ್ ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಆದ್ರೆ ಸರ್ಕಾರದ ಮಾಹಿತಿ ಪ್ರಕಾರ ಕೇವಲ ಮೂವತ್ ನಲವತ್ತು ಜನ ಅಷ್ಟೇ. ಒಟ್ಟಿನಲ್ಲಿ ದೆಹಲಿಯ ಒಂದು ಕಾಲ್ತುಳಿತ, ಈ ಕಾಲ್ತುಳಿತ ಸಂಭವಿಸಿದ ಹೇಗೆ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್. ಇಂಟ್ರೆಸ್ಟಿಂಗ್ ಅಂದ್ರೆ ಆ ರೈ ನೂಕು ನಿಲ್ದಾಣ ಆಗುತ್ತೆ, ಅಲ್ಲಿ ಉಸಿರುಗಟ್ಟಿ ಮೂರ್ಛೆ ಹೋಗ್ತಾರೆ ಅನ್ನೋದು ಒಂದು ಪ್ರತ್ಯಕ್ಷದರ್ಶಿಗಳು ಹೇಳ್ತಕ್ಕಂಥದ್ದು. ಪ್ಲಾಟ್ಫಾರ್ಮ್ ಹನ್ನೆರಡು, ಹದಿಮೂರು, ಹದಿನಾಲ್ಕರಲ್ಲಿ ಭಾರಿ ಪ್ರಮಾಣದ ಜನ ಸೇರಿರ್ತಾರೆ. ಸ್ವತಂತ್ರ ಸೇನಾನಿ ಮತ್ತು ಭುವನೇಶ್ವರ ರಾಜಧಾನಿ ಎಕ್ಸ್ಪ್ರೆಸ್ ರೈಲು ವಿಳಂಬ ಆಗಿತ್ತು.
ಆ ಮತ್ತು ಅಲ್ಲಿ ಒಂದು ಗಂಟೆಗೆ ಸಾವಿರದ ಐನೂರು ಬೋಗಿ ಟಿಕೆಟ್ಗಳನ್ನ ಮಾರಾಟ ಮಾಡಲಾಗಿದೆ. ಅಂದ್ರೆ ಒಂದೂವರೆ ಸಾವಿರ ಟಿಕೆಟ್ಗಳನ್ನ ಮಾರಾಟ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಜನ ಅಲ್ಲಿ ಸೇರ್ತಾರೆ? ಯಾವಾಗ್ಲೂ ಟಿಕೆಟ್ ಎಷ್ಟ್ ಜನ ತಗೊಂಡಿರ್ತಾರೋ ಟಿಕೆಟ್ ಇಲ್ದಿರೋರು ಅಷ್ಟೇ ಜನ ಇರ್ತಾರೆ. ಅಂದ್ರೆ ಸಾವಿರ ಒಂದೂವರೆ ಸಾವಿರ ಅಂದ್ರೆ ಹತ್ತತ್ರ ಮೂರ್ ಸಾವಿರ ಜನ ಇರ್ತಾರೆ. ಸೊ ಈ ಮೂರ್ ಸಾವಿರ ಜನ ಇದ್ರೆ ಟೀಕೆ ಟಿಕೆಟ್ಗಳು ಇದ್ರೆ ಅಂದ್ರೆ ಜನ ಹತ್ತಿದ್ರೆ ಏನಾಗುತ್ತೆ, ಟ್ರೈನ್ ಹೇಗೆ ಹತ್ತಕ್ ಸಾಧ್ಯ? ಸೊ ಆಗ ಆ ಒಂದು ಗುಂಪನ್ನ ಚದುರಿಸೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಮತ್ತು ಆ ಗುಂಪನ್ನು ಸಾಲ ಕಳಿಸೋದಕ್ಕೆ, ಹಗ್ಗ ಕಟ್ಟಿ ಇಲ್ಲ ಇಂಥ ಕಡೆ ಬರ್ಬೇಕು, ಇಂಥ ಕಡೆ ಹೋಗ್ಬಾರ್ದು, ಈ ನುಗ್ಗಾಡಬಾರ್ದು ಅನ್ನೋ ರೀತಿಯಲ್ಲಿ ಮಾಡೋದಕ್ಕೆ ಅಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾಗ್ತದೆ. ಈ ವ್ಯವಸ್ಥೆಯನ್ನ ಮಾಡೋದಕ್ಕೆ ಹೆಚ್ಚಿನ ಪೊಲೀಸರು ಬೇಕಾಗತ್ತೆ, ದುಡ್ಡು ಖರ್ಚಾಗುತ್ತೆ. ಆದ್ರೆ ಈ ಈಗ ಯೋಗಿ ಆದಿತ್ಯನಾಥ್ ಏನು ಟಮಟೆ ತಗೊಂಡು ಬರ್ ಬಡ್ಕೋತಾ ಇದಾರೆ ಅಂತಂದ್ರೆ ನಮ್ಗೆ ಮೂರ್ ಲಕ್ಷ ಕೋಟಿ ಆದಾಯ ಬಂದಿದೆ, ಮೂರ್ ಲಕ್ಷ ಆದಾಯ ಕೋಟಿ ಆದಾಯ ಬಂದಿದೆ ಅಂತೇಳಿ. ಇಷ್ಟೆಲ್ಲ ಆದಾಯ ಆದಾಯ ಬರ್ತಾ ಇದ್ರು ಮತ್ತು ಒಂದು ಗಂಟೆಗೆ ಒಂದೂವರೆ ಸಾವಿರ ಟಿಕೆಟ್ ಕಟ್ಟಾಗ್ತಾ ಇದ್ರು ಕೂಡ ರೈಲ್ವೆ ಇಲಾಖೆ ಯಾಕೆ ಮುಂಜಾಗ್ರತೆ ವಹಿಸ್ತಿಲ್ಲ? ಒಂದೂವರೆ ಸಾವಿರ ಜನ ಅಂದ್ರೆ ಹತ್ತತ್ರ ಮೂರ್ ಸಾವಿರ ಜನ ಇರ್ತಾರೆ ಅನ್ನೋ ಅಂದಾಜನ್ನ ಇಟ್ಕೊಂಡು ಪ್ಲಾಟ್ಫಾರ್ಮ್ಗಳಲ್ಲಿ ಏಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿಲ್ಲ, ಬ್ಯಾರಿಕೇಡ್ ಯಾಕೆ ಹಾಕಲ್ಲ, ಹಗ್ಗ ಯಾಕೆ ಕಟ್ಲಿಲ್ಲ, ಮತ್ತು ಜನರನ್ನ ಸಾಲಾಗಿ ನಿಲ್ಲಿಸಿ ಕಂಟ್ರೋಲ್ ಮಾಡಿ ಪೊಲೀಸ್ನವರು ಕರೆಕ್ಟ್ ಆಗಿ ಪ್ಲಾಟ್ಫಾರ್ಮ್ ಅವರನ್ನ ಬಿಟ್ಟು ಅಲ್ಲಿ ರೈಲ್ವೆನ ಅವ್ರಿಗೆ ಹತ್ಸುವಂತ ವ್ಯವಸ್ಥೆಯನ್ನ ಮಾಡ್ಬೋದಾಗಿತ್ತಲ್ವಾ? ಇನ್ನೂ ಕೆಲವು ವಿಡಿಯೋಗಳನ್ನ ನೋಡಿದೀವಿ ನಾವು. ಆ ಕೆಲವು ಯುವಕರು ಯುವಕರು ಎ ಸಿ ಟ್ರೈನ್ಗಳಿಗೆ ಗಾಜಿನ ಗಾಜುಗಳಿಗೆ ಕಲ್ಲೊಡೆದು ಆ ಒಂದು ಕಿಟಕಿಗಳನ್ನ ಒಡೆದಾಕಿ ಅಲ್ಲಿ ಒಳ ಪ್ರವೇಶ ಮಾಡೋದನ್ನು ಕೂಡ ನೋಡ್ತಾ ಇದೀವಿ. ಇಷ್ಟೆಲ್ಲ ಆದ್ರೂ ರೈಲ್ವೆ ಇಲಾಖೆ ಏನ್ ಮಾಡ್ತಾ ಇರುತ್ತೆ, ಯಾಕೆ ಮೌನವಾಗಿರುತ್ತೆ, ಯಾಕೇನು ಕ್ರಮ ಕೈಗೊಳ್ಳಲ್ಲ, ಮತ್ತು ಆ ಗಾಜು ಹೊಡೆದವ್ರಿಗೆ ಏನ್ ಶಿಕ್ಷೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಹದಿನೆಂಟು ಜನ ಮೃತಪಟ್ಟಿದ್ದಾರೆ ಅಂತ ಹೇಳ್ತಾರೆ, ಹದಿನೈದು ಜನ ಗಾಯಗೊಂಡಿದ್ದಾರೆ. ಈ ಎಲ್ಲವನ್ನು ಜಯಪ್ರಕಾಶ್ ಹಾಸ್ಪಿಟ್ಲ್ಗೆ ಸೇರಿಸಿದ್ದಾರೆ. ಪ್ರಯಾಗ್ರಾಜ್ಗೆ ಹೋಗೋರು ಅಲ್ಲಿ ಕೆಲವು ಟ್ರೈನ್ಗಳು ರದ್ದಾಗಿದ್ದು, ರೈಲ್ವೆ ನಿಲ್ದಾಣ ಕಿಕ್ಕಿರಿ ತುಂಬಿತ್ತು. ಈ ಹಿಂದೆ ನೋಡೋದಕ್ಕಿಂತ ಹೆಚ್ಚು ಜನ ಬಂದರು. ಕೆಲವರು ಹೇಳ್ತಾರೆ ನಾವು ಇನ್ನು ನೂರ ಸುಮಾರು ವರ್ಷಗಳಲ್ಲಿ ಈ ರೀತಿಯ ಜನಗಳನ್ನ ನೋಡೇ ಇರ್ಲಿಲ್ಲ ಅಂತ ಹೇಳಿ. ಮತ್ತು ಅನೇ ಆ ಮಹಿಳೆಯರು ಸ್ಟ್ರೆಚರ್ಗಳಲ್ಲಿ ಬೀಳ್ತಾ ಇದ್ರು, ಸತ್ತೋಗ್ತಾ ಇದ್ರು, ಅಲ್ಲೇ ಉಸಿರು ಕಟ್ಟಿ ಅದನ್ನೆಲ್ಲ ನಾವು ನೋಡಿದೀವಿ ಅಂತ ಹೇಳಿ ಅಲ್ಲಿಯ ಆ ಒಂದು ಕೆಲವರು ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಮಾಧ್ಯಮಗಳಿಗೆ. ಪುರುಷೋತ್ತಮ ಎಕ್ಸ್ಪ್ರೆಸ್ ನ ಸ್ಲೀಪರ್ ಕ್ಲಾ ಸ್ಲೀಪರ್ ಕ್ಲಾಸ್ ಟಿಕೆಟ್ ಇತ್ತು, ಆದರೆ ದೃಢಪಡಿಸಿದ ಟಿಕೆಟ್ಗಳನ್ನು ಹೊಂದಿರುವವರು ಸಹ ರೈಲು ಹತ್ತಲು ಸಾಧ್ಯವಾಗಲಿಲ್ಲ. ಆ ಮತ್ತೆ ಸ್ನೇಹಿತರ ಪ್ರಯಾಣಿಕ ಗುಂಪಲ್ಲಿ ಸಿಲುಕಿಕೊಂಡ್ರು. ನಾವು ನಮ್ಮ ಮಕ್ಕಳೊಂದಿಗೆ ರೈಲಿನ ಹೊರಗಡೆ ಕಾಯ್ತಾ ಇದ್ರು ಅಂತ ಹೇಳಿ. ರೈಲ್ವೆ ಅಪಘಾತ ಆದಾಗೆಲ್ಲ ರೈಲ್ವೆ ಅಪಘಾತ ಆದಾಗೆಲ್ಲ ಈ ರೈಲ್ವೆ ಸಚಿವ ಆ ಅಶ್ವಿನಿ ವೈಷ್ಣವ್ ಅವರ ರಾಜೀನಾಮೆನ ಕೇಳಲಾಗುತ್ತೆ. ಈ ಬಾರಿ ಕೂಡ ಕೇಳ್ತಾ ಇದ್ದಾರೆ. ಅಂದ್ರೆ ಈ ಕಾರಣ ಏನು ಅಂದ್ರೆ ಯಾರು ಹೊಣೆ ಇದಕ್ಕೆ? ಈಗ ಹಂಗಾರೆ ಜನ ಈ ಬದುಕು ಹಗ್ಗ ಆಗಿದ್ಯಾ ಅಂತ ಹೇಳಿ ಟಿ ಎಂ ಸಿ ಪಕ್ಷ ಕೇಳ್ತಾ ಇದೆ. ಎಷ್ಟು ಜನ ಸತ್ತಿದ್ದಾರೆ, ಇದಕ್ಕೆ ಏನ್ ಕ್ರಮ ಕೈಗೊಂಡಿದೆ ಅಂತ ಕಾಂಗ್ರೆಸ್ ಕೇಳ್ತಾ ಇದೆ. ಲಾಲು ಪ್ರಸಾದ್ ಯಾದವ್ ಈ ಕುಂಭಮೇಳ ಅನ್ನೋದು ವೇಸ್ಟ್, ಇದು ಇದು ಅಪ್ರಸ್ತುತ ಇದು, ಮತ್ತೆ ಅಲ್ಲಿ ಜನ ಹೋಗಿ ಇಷ್ಟೊಂದು ಜನ ಸಾಯೋದು ಇವೆಲ್ಲವೂ ಕೂಡ ಬಹಳ ಒಂದು ಅಪಾಯಕಾರಿ ಬೆಳವಣಿಗೆ ಅಂತ ಲಾಲು ಪ್ರಸಾದ್ ಹೇಳ್ತಾರೆ. ಮತ್ತು ಕಾಂಗ್ರೆಸ್ ಕೂಡ ಈ ಸಂಖ್ಯೆಗಳನ್ನು ಬಹಿರಂಗಪಡಿಸಿ ಏನ್ ಕ್ರಮ ಕೈಗೊಳ್ತಿದ್ದಾರೆ ಅಂತ ಕೂಡ ಅಂತ ಕೇಳ್ತಾ ಇದೆ. ಸೊ ಇವೆಲ್ಲವನ್ನ ಗಮನಿಸಿದ್ರೆ ಅಂದ್ರೆ ಅಶ್ವಿನಿ ವೈಷ್ಣವ್ ಈ ಯಾರು ಜವಾಬ್ದಾರಿ ಹೊರಬೇಕು ಈ ಈ ರೀತಿಯ ಘಟನೆಗಳಿಗೆ? ಅಂದ್ರೆ ಅಷ್ಟು ಜನ ಬರ್ತಾರೆ ಅಂತ ಗೊತ್ತಿದ್ರು ಕೂಡ ಯಾಕೆ ಮುಂಜಾಗ್ರತೆ ವಹಿಸ್ಲಿಲ್ಲ? ಯಾಕೆ ಸರಿಯಾದ ಟಿಕೆಟ್ ವ್ಯವಸ್ಥೆ ಮತ್ತು ಸಾಲಾಗಿ ನಿಂತ್ಕೊಳ್ಳೋ ವ್ಯವಸ್ಥೆ, ಯೋಜನಾಬದ್ಧವಾಗಿ ರೈಲನ್ನು ಹತ್ತತಕ್ಕಂಥ ವ್ಯವಸ್ಥೆ ಇವೆಲ್ಲವೂ ಕೂಡ ಆಗ್ಬೇಕಾಗಿತ್ತಲ್ವ? ಅದಾಗದೇನೆ ಹೀಗೆ ಆ ಒಂದು ಯಾವ ಎಲ್ಲೋ ಒಂದು ಘಟನೆ, ಎಲ್ಲೋ ಒಂದು ಬೆಳವಣಿಗೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಅದರಿಂದ ಈ ರೀತಿಯ ಅಪಘಾತ ಅಪಘಾತಗಳಾಗ್ತವೆ ಅಂತ ಕೂಡ ಅಲ್ಲಿ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ ಇಲ್ಲಿ ರೈಲ್ವೆ ದುರಂತ ರೈಲ್ವೆ ದುರಂತವನ್ನ ನಾವು ಗಮನಿಸಿದಾಗ ಏನು ಈ ಹದಿನೆಂಟು ಇಪ್ಪತ್ತು ಜನ ಅಂತ ಹೇಳ್ತಾರೆ, ಆದ್ರೆ ಅದಕ್ಕಿಂತ ಹೆಚ್ಚು ಜನ ಸತ್ತಿರೋ ಸಾಧ್ಯತೆ ಇದೆ. ಎಷ್ಟೋ ಜನಕ್ಕೆ ಅವ್ರು ಇನ್ನೂ ಯಾರು ಸಿಕ್ಕಿಲ್ಲ, ಅವ್ರ ಕಡೆಯವರು ಹುಡುಕಾಡ್ತಾ ಇದ್ದಾರೆ, ಎಲ್ಲೋಗಿದ್ದಾರೆ ಅಂತ ಹೇಳಿ ಅವರ ಹೆಣಗಳು ಕೂಡ ಸಿಕ್ಕಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗೋದೇನು ಅಂದ್ರೆ, ರೈಲ್ವೆ ಸಚಿವರು ಇನ್ನೂ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಈ ಇಷ್ಟೆಲ್ಲ ದುರಂತ ಆದ್ರೂ ಅದಕ್ಕೆ ಹೊಣೆ ಯಾರು? ಏನೋ ರೈಲ್ವೆ ಸಚಿವರೇ, ಪ್ರಧಾನಿಯೇ ಅಥವಾ ರಾಷ್ಟ್ರಪತಿಯೇ? ರೈಲ್ವೆಗೆ ಇಲಾಖೆಗೆ ಒಂದು ಪ್ರತ್ಯೇಕ ಬಜೆಟ್ ಇರ್ತಾ ಇತ್ತು ಮತ್ತು ಅಗತ್ಯಕ್ಕೆ ತಕ್ಕಂತೆ ನೇಮಕಾತಿ ಕೂಡ ಆಗ್ತಾ ಇತ್ತು. ಆದ್ರೆ ಈಗ ಯಾವುದೂ ಆಗ್ತಾ ಇಲ್ಲ. ಕೇವಲ ಅಲ್ಲಿ ಎಲ್ಲ ಒಂದು ಒಂದು ಮೌನ ಮತ್ತು ಅಲ್ಲಿ ಒಂದು ನಿಷ್ಕ್ರಿಯತೆ, ಒಂದು ಒಂದು ವ್ಯವಸ್ಥೆ ಅಲ್ಲಿ ಹಾಳಾಗ್ತಿರೋದ್ರ ಬಗ್ಗೆ ನಾವು ಇಷ್ಟೆಲ್ಲ ಆದ್ರೂ ಈ ಒಂದು ರೈಲ್ವೆ ದುರಂತ ಅಂದ್ರೆ ಕಾಲ್ ತುಳಿತ, ಅಂದ್ರೆ ಕುಂಭಮೇಳದಲ್ಲಿ ಐದಾರು ಸಾವಿರ ಜನ ಸತ್ರು, ಇಲ್ಲಿ ಸುಮ್ ಕನಿಷ್ಠ ಅಂದ್ರೆ ನೂರು ಜನ ಸತ್ತಿರ್ಬೋದು ಅಂತ ಸಾಧ್ಯತೆ ಇದೆ. ಆದ್ರೆ ಹದಿನೆಂಟು ಅಂತ ಹೇಳಿ ಒಂದು ಹೇಳಿಕೆಯನ್ನ ಕೊಡ್ಲಾಗುತ್ತೆ. ಇವರಿಗೆ ಪರಿಹಾರವನ್ನು ಕೂಡ ಕೊಡ್ತಾರೆ, ಪರಿಹಾರವನ್ನು ಕೂಡ ಘೋಷಣೆ. ಆದ್ರೆ ಅವ್ರಿಗೆ ಅವ್ರ ಅಣ್ಣ ತಮ್ಮ ಯಾರು ಸಹ ಅಥವಾ ಅಕ್ಕ ತಾಯಿ ಯಾರೋ ಸತ್ತಿರ್ತಾರೆ, ಅವ್ರನ್ನ ಯಾರೋ ನಾವು ತಂದ್ಕೊಡಕ್ಕಾಗಲ್ಲ, ಸರ್ಕಾರದ ಪರಿಹಾರ ಕೂಡ ತಂದ್ಕೊಡಕ್ಕಾಗಲ್ಲ. ಅವ ವಾಪಸ್ ಜೀವ ಜೀವ ಹೋಗದ ಹಾಗೆ ಅಲ್ಲಿ ವ್ಯವಸ್ಥೆನ ಮಾಡ್ಬೇಕು. ಸಾಮಾನ್ಯವಾಗಿ ಎಲ್ಲಿಗ ಕುಂಭಮೇಳ ಅಂದ್ರೆ ದೊಡ್ಡ ಈವೆಂಟ್ ಅದು, ಅಲ್ಲಿ ಮಾಡೋಕ್ಕಾಗಲ್ಲ, ವ್ಯವಸ್ಥೆ ಇಲ್ಲ ಅಂತ ಅಂತ ಹೇಳಿದ್ರು ಕೂಡ ಇಲ್ಲಿ ಇಲ್ಲಿ ಈ ಒಂದು ಈ ಒಂದು ಘಟನೆಯ ಬಗ್ಗೆ ಬಂದಾಗ ಇಲ್ಲಿ ಸ್ವತಂತ್ರವಾಗಿದೆ, ಕಡಿಮೆ ಪ್ರಮಾಣದ್ದಾಗಿದೆ. ಈ ಕಡಿಮೆ ಪ್ರಮಾಣದಾಗಿದ್ದಲ್ಲಿ ಅಲ್ಲಿ ಆ ಡೆಲ್ಲಿಯ ಸ್ಟೇಷನ್ ಅಲ್ಲಿ ಹ್ಯಾಂಡಲ್ ಮಾಡುವಂತದ್ದು ಬಹಳ ಸುಲಭವಾಗಿತ್ತು ಅಲ್ಲಿ. ಯಾಕೆಂದ್ರೆ ಪ್ರಯಾಗರಾಜ್ನಲ್ಲಿ ನಲವತ್ತು ಕೋಟಿ ನಲವತ್ತು ಕೋಟಿ ಜನ ಇರ್ತಾರೆ ಅಂತ ಹೇಳ್ತಿದ್ರು. ಇಲ್ಲಿ ಆ ಒಂದು ಸ್ಟೇಷನ್ ಅಲ್ಲಿ ಒಂದೂವರೆ ಸಾವಿರ ಜನ, ಮೂರ್ ಸಾವಿರ ಜನ, ನಾಲ್ಕು ಸಾವಿರ ಜನ ಇತ್ ಇಷ್ಟನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ವಾ? ಮೊದ್ಲೇ ಮುಂಜಾಗ್ರತೆ ವಹಿಸ್ಬೇಕಾಗಿತ್ತಲ್ಲ, ಯಾಕೆ ವಹಿಸ್ಲಿಲ್ಲ ಅನ್ನೋ ಕೂಡ ಇಲ್ಲಿ ಪ್ರಶ್ನೆಗಳು ಬರ್ತವೆ. ಇಷ್ಟೆಲ್ಲಾ ಪ್ರಶ್ನೆಗಳ ನಡುವೆ ಒಟ್ಟಾರೆ ಅಶ್ವಿನಿ ವೈಷ್ಣವ್ ರಾಜೀನಾಮೆ ಕೊಡಲ್ಲ, ಜನರ ಸಾವು ಆಗ್ತಾ ಇದೆ, ರೈಲ್ವೆ ಬಜೆಟ್ ಕೂಡ ಅದು ಮುಚ್ಚೋಯ್ತು ಮತ್ತು ರೈಲ್ವೆ ಯೋಜನೆಗಳ ಬಗ್ಗೆ ಘೋಷಣೆ ಮಾಡಲ್ಲ. ಮತ್ತೆ ಇಲ್ಲಿ ಯಾಕೆ ಅಂದ್ರೆ ನಾವು ಗಮನಿಸ್ಬೇಕಿಲ್ಲಿ ವೀಕ್ಷಕರೇ, ಇಡೀ ಭಾರತದ ಜನರನ್ನೆಲ್ಲ ಬನ್ನಿ ಕುಂಭಮೇಳಕ್ಕೆ ಬನ್ನಿ ಕುಂಭಮೇಳಕ್ಕೆ ಬನ್ನಿ ಅಂತ ಕರೆದು ಬಿಟ್ಟು ಅಲ್ಲಿ ದೊಡ್ಡ ವಿ ಐ ಪಿ ಕಲ್ಚರ್, ಅಂದ್ರೆ ವಿ ಐ ಪಿಗಳಿಗೆ ಅವ್ರಿಗೆ ಬೇರೆ ವ್ಯವಸ್ಥೆ ಇದೆ ನೋಡಿ. ಇದುವರೆಗೂ ಕಾಲ್ ತುಳಿತ ಆಗ್ಲಿ, ಕಾಲ್ ತುಳಿತ ಈಗ ಪ್ರಯಾಗ್ರಾಜ್ ಆದಂತ ಕಾಲ್ ತುಳಿತ ಆಗ್ಲಿ, ದೆಹಲಿಯಲ್ಲಿ ಆದಂತ ಕಾಲ್ ತುಳಿತ ಆಗ್ಲಿ, ಯಾರು ಶ್ರೀಮಂತರು ಸತ್ತಿಲ್ಲ, ಯಾರು ಹಣವಂತರು ಅತಿ ಹೆಚ್ಚು ಕಾರ ಕಾರುಗಳನ್ನ ಬಂಗ್ಲೆಗಳನ್ನ ಇಟ್ಕೊಂಡವರು ಸತ್ತಿಲ್ಲ. ಯಾಕೆಂದ್ರೆ ಅವ್ರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಇರುತ್ತೆ. ಈ ವಿ ಐ ಪಿ ಟ್ರೀಟ್ಮೆಂಟ್ ಎಲ್ಲ ಅವರು ಬರ್ತಾರೆ ಆರಾಮಾಗಿ ಫ್ಲೈಟ್ ಅಲ್ಲೋ ಮತ್ತೆ ಏನಾರೆಲ್ಲ ಬಂದು ಅಲ್ಲಿ ಎಲ್ಲ ಪೂಜೆಯ ಪುನಸ್ಕಾರ ಮಾಡ್ಕೊಂಡು ಸ್ನಾನ ಮಾಡಿ ಮತ್ತೆ ಫ್ಲೈಟ್ ಅಲ್ಲಿ ಹೊರಟೋಗ್ತಾರೆ. ಸೊ ಇಲ್ಲಿ ಫ್ಲೈಟ್ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಈ ಫ್ಲೈಟ್ ರೇಟ್ ಜಾಸ್ತಿ ಮಾಡಿ ಅಂದ್ರೆ ಆ ಸಾಮಾನ್ಯರು ಯಾರು ಅಂದ್ರೆ ಮಧ್ಯ ಮಿಡ್ಲ್ ಕ್ಲಾಸ್ ಕೂಡ ಇಲ್ಲಿ ಫ್ಲೈಟ್ ಅಲ್ಲಿ ಇದಕ್ಕೆ ಕುಂಭಮೇಳಕ್ಕೆ ಹೋಗ್ಬಾರ್ದು ಅನ್ನೋ ರೀತಿ ಮಾಡಿದ್ದಾರೆ. ಇದಕ್ಕೆ ಸ್ವತಃ ಇದನ್ನು ಪ್ರಶ್ನೆ ಮಾಡಿದಾಗ ಸರ್ಕಾರದ ಪರವಾಗಿ ಉಪರಾಷ್ಟ್ರಪತಿ ಧನ್ಕರ್ ಹೇಳ್ತಾರೆ, ಆ ಇದು ನೂರ ನಲವತ್ನಾಲ್ಕು ವರ್ಷ ನಂತರ ಕುಂಭಮೇಳ ಬಂದಿದೆ, ಈ ಕುಂಭಮೇಳ ಬಂದ ಸಂದರ್ಭ ರೇಟ್ ಜಾಸ್ತಿ ಆದ್ರೆ ಬಿಡಿ ಪರವಾಗಿಲ್ಲ, ಜನ ಕೊಡ್ತಾರೆ, ಜನಕ್ಕೆ ಏನ್ ತೊಂದ್ರೆ ಇಲ್ಲ, ಬರ್ಲಿ ಜನಕ್ಕೆ ಆ ಈ ರೀ ಈ ರೀತಿಯ ಹರಿದು ಬರಲಿ ಅಂತ ಕೂಡ ಅವರು ಹೇಳ್ಕೊತಾರೆ. ಅಂದ್ರೆ ಅವರು ಎಣಿಸಿದಂತೆ ಇಲ್ಲಿ ಇಲ್ಲಿ ಕೆಲಸ ನಡೆಯಲ್ಲ. ಆದ್ರೂ ಕೂಡ ಒಂದು ಎಚ್ಚರಿಕೆಯನ್ನು ತೆಗೆದುಕೊಂಡು ಅಲ್ಲಿ ಉಳಿಸಂತ ಪ್ರಯತ್ನವನ್ನ ಮಾಡ್ಲಾಗುತ್ತೆ. ಈ ಈ ಎಲ್ಲಾ ಪ್ರಯತ್ನ ನಡುವೆ ನಾವು ಗಮನಿಸಬೇಕಾಗಿರೋದು ಅಂತಂದ್ರೆ, ಸೊ ಇಲ್ಲಿ ರೈಲ್ವೆ ಅಪಘಾತದ ನಂತರ ಇದು ರೈಲ್ವೆ ಬಜೆಟ್ ಕೂಡ ಮುಂದೆನೆ ಆಗ್ಬೇಕಿತ್ತು, ರೈಲ್ವೆ ಬಜೆಟ್ ಆಗಿಲ್ಲ. ಸೊ ಈಗಲಾದ್ರೂ ವೈಷ್ಣವಿ ಅಶ್ವಿನಿ ವೈಷ್ಣವ್ ರಾಜೀನಾಮೆ ಕೊಡ್ತಾರೆ. ರಾಜೀನಾಮೆ ಕೊಡಲ್ಲ ಅವ್ರು, ಯಾಕಂದ್ರೆ ಅವ್ರಿಗೆ ಬಂಡರು ಬಂಡರು ಸುಳ್ರು. ನೋಡಿ, ಅವರು ಅಶ್ವಿನಿ ವೈಷ್ಣವ್ ನಿನ್ನೆ ಬಂದು ಬೆಂಗಳೂರಿನಲ್ಲಿ ಕರ್ನಾಟಕ ಸರ್ಕಾರವನ್ನ ಬೈತಾ ಪ್ರೆಸ್ ಮೀಟ್ ಮಾಡ್ತಾ ಕೂತಿರ್ತಾರೆ, ಪಾಲಿಟಿಕ್ಸ್ ಮಾಡ್ತಾ ಕೂತಿರ್ತಾರೆ. ಅಲ್ಲಿ ಅಪಘಾತ ಆಗಿದೆ. ಅಂದ್ರೆ ಒಬ್ಬ ಸಚಿವ ಸಚಿವನಾಗಿ ಜವಾಬ್ದಾರಿಯುತವಾಗಿ ಮಾತನಾಡ್ಬೇಕಾದಂತ ಅಶ್ವಿನಿ ವೈಷ್ಣವ್ ಇಲ್ಲಿ ತಮ್ಮ ಬಾಸ್, ಪೊಲಿಟಿಕಲ್ ಬಾಸನ್ನ ಅವರನ್ನ ಓಲೈಸಕ್ಕೋಸ್ಕರ ಒಂದು ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಅವ್ರಿಗೆ ಹಾಡಿ ಹೊಗಳೋದಕ್ಕೆ ಕೆಲಸಗಳನ್ನ ಮಾಡ್ಕೊಂಡು ಕಾಲ ತಳ್ತಕ್ಕಂಥ ನಡುವೆ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮಾರ್ಗದರ್ಶನ ಮತ್ತು ಲಿಂಕ್ ಲಿಂಕ್ಗಳನ್ನ ಕೊಡುತ್ತಾ ಒಂದು ರಿಸರ್ಚ್ಗಳನ್ನ ಮಾಡ್ತಾ ಮಾಡೋರು ಕೂಡ ನೆರವನ್ನ ಕೊಡ್ತಾರೆ. ಸೊ ಈ ಇಂಥದ್ರಲ್ಲಿ ಆ ನಾವು ದೂರದರ್ಶನ ಮತ್ತೆ ಟಿವಿಗಳಲ್ಲಿ ನೋಡುವಂತ ಸಂದರ್ಭದಲ್ಲಿ ಕೆಲವರು ಪತ್ರಕರ್ತರಿಗೆ, ಕೆಲವು ಚಾನೆಲ್ಗಳಿಗೆ ಕಾರ್ಯಕ್ರಮಗಳನ್ನ ಅಲ್ಲಿ ಅಲ್ಲಿಯ ಘಟನೆಗಳನ್ನ ground report, ground reality report ಮಾಡಕ್ ಬಿಟ್ಟಿಲ್ಲ. ಮೊಬೈಲ್ಗಳನ್ನ ಡಿಲೀಟ್ ಮಾಡಿಸಿದ್ದಾರೆ, ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ದಾರೆ. ಅಂದ್ರೆ ಕೇವಲ ಹದಿನೆಂಟು ಜನ ಸತ್ತಿದ್ದಾರೆ ಅಂತ ಹೇಳ್ತಕ್ಕಂಥ ಸರ್ಕಾರ ಯಾಕೆ ಈ ರೀತಿ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ? ಯಾರಿಗೂ ಯಾಕೆ ಮಾಹಿತಿ ಸಿಗ್ಬಾರ್ದು ಅನ್ನೋದನ್ನ ಬಯಸುತ್ತೆ? ಯಾಕೆ ಎಲ್ಲವನ್ನ ಮುಚ್ಚಿಡುತ್ತೆ? ಇದೊಂದು ಮುಚ್ಚಿಡೋ ಸರ್ಕಾರ, ಬಚ್ಚಿಡೋ ಸರ್ಕಾರ ಇದು. ಸೊ ಯಾಕೆ ಮುಚ್ಚಿಡ್ತಾರೆ ಬಚ್ಚಿಡ್ತಾರೆ ಅಂದ್ರೆ ಇವರಿಗೆ ಇವರಿಗೆ ಕೇವಲ ಜೈ ಜೈ ಶ್ರೀರಾಮ್ ಅಂತ ಹೇಳಿ ಜೈಕಾರ ಹಾಕಕ್ಕೆ ಬರುತ್ತೆ ಹೊರತು ಯಾರಿಗೂ ಕೂಡ ಇಲ್ಲಿ ಒಂದು ಆಡಳಿತ ಮಾಡೋದಕ್ಕೆ, ಅಡ್ಮಿನಿಸ್ಟ್ರೇಷನ್ ಮಾಡೋದಕ್ಕೆ ಬರೋದೇ ಇಲ್ಲ. ಇವ್ರಿಗೆ ಅಡ್ಮಿನಿಸ್ಟ್ರೇಷನ್ ಮಾಡಕ್ ಬರದೇ ಇರೋದ್ರಿಂದಲೇ ಈ ರೀತಿ ಜನ ಸಾಯ್ತಾ ಇದ್ದಾರೆ. ಈ ಇದನ್ನ ಒಪ್ಕೊಂಡು ಮುಂದೆ ನಾವು ಇಲ್ಲಿ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಈ ಕೆಲಸಗಳನ್ನ ಮಾಡ್ಬೇಕಾದಾಗ ದೇಶ ಕಟ್ಟತಕ್ಕಂತ ಮತ್ತು ಈ ಅಶ್ವಿನಿ ವೈಷ್ಣವ್ ಅಂತವ್ರಿಗೆ ರಾಜೀನಾಮೆ ಕೊಡ್ತಕ್ಕಂತ ಕೆಲಸಗಳನ್ನ ಕೂಡ ಮಾಡ್ಬೇಕಾಗತ್ತೆ. ನಾವು ಮಹಾತ್ಮ ಗಾಂಧಿಯನ್ನ ನೋಡಿದ್ರೆ ಅವರು ಮಹಾತ್ಮ ಗಾಂಧಿ ಒಂದೇ ಸೂತ್ರ, ಅಂದ್ರೆ ಪ್ರಾಮಾಣಿಕತೆ ಇಲ್ಲ, ಸತ್ಯ ಇಲ್ಲ, ಸರಿಯಾಗಿ ಕೆಲಸ ನಡೀತಾ ಇಲ್ಲ ಅಂದ್ರೆ ಅಲ್ಲಿ ಅಸಹಕಾರ ತೋರಿಸಿ, ಅಸಹಕಾರ ತೋರಿಸಿ ಮತ್ತು ತಮ್ಮ ಡಿಸೊಬೀಡಿಯನ್ಸ್, ನಾವು ನಿಮಗೆ ಆಳುಗಳಲ್ಲ ಅನ್ನೋದನ್ನ ಈ ಖಚಿತವಾಗಿ ಹೇಳೋ ಒಂದು ಹಿನ್ನೆಲೆಯಲ್ಲಿ ಆ ಹಠ, ಅವರ ಹಠಮಾರಿ ಧೋರಣೆಯಿಂದ ಸಮಸ್ಯೆಗಳು ಬಹುತೇಕ ಅಲ್ಲಿ ಸಾಲ್ವ್ ಆಗ್ತಾ ಇದ್ವು. ಇವತ್ತಿಗೂ ಕೂಡ ನಮಗೆ, ನಮ್ಮೆಲ್ಲರಿಗೂ ಕೂಡ ರೈಲ್ವೆ ಬಜೆಟ್ ಬೇಕು, ರೈಲ್ವೆ ಸುರಕ್ಷತೆ ಹೆಚ್ಚಾಗಬೇಕು ಮತ್ತು ಜವಾಬ್ದಾರಿ ಇಲ್ಲದಂತ ರೈಲ್ವೆ ಸಚಿವರು ಆಚೆ ಹೋಗ್ಬೇಕು. ಇವೆಲ್ಲವನ್ನ ನಾವು ಜಾರಿ ಮಾಡಿದ್ದೇ ಆದ್ರೆ ಪ್ರಜಾಪ್ರಭುತ್ವದ ಆರಂಭದ ಮೆಟ್ಟಿಲು ಇದೇ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಮತ್ತು ಎಂಟು ಕೋಟಿ ಕನ್ನಡಿಗರ ನಡುವೆ ಈ ಕಾರ್ಯಕ್ರಮ ನೋಡಿ, ಹೆಚ್ಚೆಚ್ಚು ನೋಡಿ, ಬೇರೆಯವರಿಗೆ ಶೇರ್ ಮಾಡಿ. ಇಲ್ಲಿ ಅವೇರ್ನೆಸ್, ಜನರಿಗೆ ಅವೇರ್ನೆಸ್ ಬರಬೇಕು. ಮೋದಿ ಸರ್ಕಾರದ ಮತ್ತು ಬಿಜೆಪಿಯ ಕ್ರಿಮಿನಲ್ ಕ್ರಿಮಿನಲ್ ಬುದ್ಧಿಗಳು, ಕ್ರಿಮಿನಲ್ ಚಟುವಟಿಕೆಗಳು ಇವೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಈ ಈ ಗಮನಿಸಿ ನಾವು ಅದನ್ನ ವರದಿ ಮಾಡ್ತೀವಿ. ಈ ವರದಿ ಮಾಡುವಂತ ಸಂದರ್ಭದಲ್ಲಿ ನಮಗೆ ಆ ಒಂದು ಬೆಂಬಲವಾಗಿ ಜನ ನಿಂತ್ಕೊಂಡಾಗ ಈ ಚಾನೆಲ್ ಬೆಳೆಯುತ್ತೆ. ಮತ್ತು ಗೋಧಿ ಮೀಡಿಯಾ, ಗೋಧಿ ಮೀಡಿಯಾ ಅಂದ್ರೆ ಕಾರ್ಪೊರೇಟ್ ಮೀಡಿಯಾ. ಕಾರ್ಪೊರೇಟ್ ಮೀಡಿಯಾಗೆ ಸರ್ಕಾರ ಜಾಹೀರಾತು ಕೊಡುತ್ತೆ, ಆಗ ಅವರವ್ರ ಗುಲಾಮರಾಗಿರ್ತಾರೆ. ಅಲ್ಲಿ ಕೆಲಸ ಮಾಡೋರು ಕೂಡ ಗುಲಾಮ ಪತ್ರಕರ್ತರು. ಇವ್ರ ನಡುವೆ ನಮಗೆ ಈ ಒಂದು ಪತ್ರಿಕೋದ್ಯಮವನ್ನ, ಪ್ರಜಾಪ್ರಭುತ್ವನ ಕೊಟ್ಟಂತ ಕೆಲಸ ಬೆಂಬಲಿಸಿ. ನಮಸ್ಕಾರ. ಈ ಖಚಿತವಾಗಿ ಹೇಳೋ ಒಂದು ಹಿನ್ನೆಲೆಯಲ್ಲಿ ಆ ಹಠ, ಅವರ ಹಠಮಾರಿ ಧೋರಣೆಯಿಂದ ಸಮಸ್ಯೆಗಳು ಬಹುತೇಕ ಅಲ್ಲಿ ಸಾಲ್ವ್ ಆಗ್ತಾ ಇದ್ವು. ಇವತ್ತಿಗೂ ಕೂಡ ನಮಗೆ, ನಮ್ಮೆಲ್ಲರಿಗೂ ಕೂಡ ರೈಲ್ವೆ ಬಜೆಟ್ ಬೇಕು, ರೈಲ್ವೆ ಸುರಕ್ಷತೆ ಹೆಚ್ಚಾಗಬೇಕು ಮತ್ತು ಜವಾಬ್ದಾರಿ ಇಲ್ಲದಂತ ರೈಲ್ವೆ ಸಚಿವರು ಆಚೆ ಹೋಗ್ಬೇಕು. ಇವೆಲ್ಲವನ್ನ ನಾವು ಜಾರಿ ಮಾಡಿದ್ದೇ ಆದ್ರೆ ಪ್ರಜಾಪ್ರಭುತ್ವದ ಆರಂಭದ ಮೆಟ್ಟಿಲು ಇದೇ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಮತ್ತು ಎಂಟು ಕೋಟಿ ಕನ್ನಡಿಗರ ನಡುವೆ ಈ ಕಾರ್ಯಕ್ರಮ ನೋಡಿ, ಹೆಚ್ಚೆಚ್ಚು ನೋಡಿ, ಬೇರೆಯವರಿಗೆ ಶೇರ್ ಮಾಡಿ. ಇಲ್ಲಿ ಅವೇರ್ನೆಸ್, ಜನರಿಗೆ ಅವೇರ್ನೆಸ್ ಬರಬೇಕು. ಮೋದಿ ಸರ್ಕಾರದ ಮತ್ತು ಬಿಜೆಪಿಯ ಕ್ರಿಮಿನಲ್ ಕ್ರಿಮಿನಲ್ ಬುದ್ಧಿಗಳು, ಕ್ರಿಮಿನಲ್ ಚಟುವಟಿಕೆಗಳು ಇವೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಈ ಈ ಗಮನಿಸಿ ನಾವು ಅದನ್ನ ವರದಿ ಮಾಡ್ತೀವಿ. ಈ ವರದಿ ಮಾಡುವಂತ ಸಂದರ್ಭದಲ್ಲಿ ನಮಗೆ ಆ ಒಂದು ಬೆಂಬಲವಾಗಿ ಜನ ನಿಂತ್ಕೊಂಡಾಗ ಈ ಚಾನೆಲ್ ಬೆಳೆಯುತ್ತೆ. ಮತ್ತು ಗೋಧಿ ಮೀಡಿಯಾ, ಗೋಧಿ ಮೀಡಿಯಾ ಅಂದ್ರೆ ಕಾರ್ಪೊರೇಟ್ ಮೀಡಿಯಾ. ಕಾರ್ಪೊರೇಟ್ ಮೀಡಿಯಾಗೆ ಸರ್ಕಾರ ಜಾಹೀರಾತು ಕೊಡುತ್ತೆ, ಆಗ ಅವರವ್ರ ಗುಲಾಮರಾಗಿರ್ತಾರೆ. ಅಲ್ಲಿ ಕೆಲಸ ಮಾಡೋರು ಕೂಡ ಗುಲಾಮ ಪತ್ರಕರ್ತರು. ಇವ್ರ ನಡುವೆ ನಮಗೆ ಈ ಒಂದು ಪತ್ರಿಕೋದ್ಯಮವನ್ನ, ಪ್ರಜಾಪ್ರಭುತ್ವನ ಕೊಟ್ಟಂತ ಕೆಲಸ ಬೆಂಬಲಿಸಿ. ನಮಸ್ಕಾರ. ಈ ಖಚಿತವಾಗಿ ಹೇಳೋ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.